ಸ್ನೇಹಿತರೆ ನಮಸ್ಕಾರ. ಡಿ ವಿ ಜಿ ಎನ್ನುವ ಹೆಸರಿನ ಮೂಲಕ ಕನ್ನಡ ಸಾಹಿತ್ಯ ಲೋಕವನ್ನು ಬೆಳಗಿದಂಥವರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅವರು. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ದೇವನಹಳ್ಳಿಯಲ್ಲಿ ಮಾರ್ಚ್ ಹದಿನೇಳು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಗುಂಡಪ್ಪನವರು ಜನಿಸ್ತಾರೆ. ಮಂಕುತಿಮ್ಮನ ಕಗ್ಗವನ್ನು ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಪ್ರಕಟಿಸ್ತಾರೆ. ಮಂಕುತಿಮ್ಮನ ಕಗ್ಗದಲ್ಲಿ ಒಂಬೈನೂರ ನಲವತ್ತೈದು ಪದ್ಯಗಳು ಇದ್ದಾವೆ. ಬಹಳಷ್ಟು ಸಾರಿ ನಾವು ಜೀವನದ ಕುರಿತಾಗಿ, ಬದುಕಿನ ಕುರಿತಾಗಿ ಬಹಳಷ್ಟು ತಿರಸ್ಕಾರದ ಮನೋಭಾವನೆಯನ್ನು ಹೊಂದಿರ್ತೀವಿ. ಈ ಬದುಕಿಗೂ ನಮಗೂ ಯಾವುದೋ ಸಂಬಂಧ ಇಲ್ವೇನೋ ಅನ್ನೋ ರೀತಿಯಲ್ಲಿ ನಾವು ವರ್ತಿಸ್ತಾ ಇರ್ತೀವಿ. ಬದುಕಿನ ಕುರಿತಾದಂಥ ಶಿಸ್ತು, ಬದುಕಿನ ಕುರಿತಾದಂಥ ಆಸ್ಥೆ, ಬದುಕಿನ ಕುರಿತಾದಂಥ ನಿರೀಕ್ಷೆ, ಇವು ಯಾವ ಇಲ್ಲದೇ ಒಂದು ರೀತಿಯಾದಂಥ ಚಟಪಟಿಕೆಯನ್ನು ಅನುಭವಿಸ್ತಾ ಇರ್ತೀವಿ. ಆ ಕುರಿತು ಡಿ ವಿ ಜಿಯವರು ಈ ಕಗ್ಗದ ಪದ್ಯದಲ್ಲಿ ಹೀಗೆ ಹೇಳ್ತಾರೆ: ಗೌರವಿಸು ಜೀವನವ, ಗೌರವಿಸು ಚೇತನವ, ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದಿರು, ಆರದೋ ಜಗವೆಂದು ಭೇದವೆಣಿಸದಿರು, ವರುವುದೇ ಜೀವನ ಸಮೃದ್ಧಿಗೋಸುಗ, ವರುವುದೇ ಜೀವನ ಸಮೃದ್ಧಿಗೋಸುಗ, ನಿನಗೆ ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ಈ ಜಗತ್ತನ್ನು ನಾವು ನೋಡ್ತಾ ಇದ್ದೀವಿ. ಈ ಜಗತ್ತಿನಲ್ಲಿ ಬದುಕ್ತಾ ಇರುವಂಥ ನಾವೆಲ್ಲರೂ ಕೂಡ ಶ್ರೇಷ್ಠರಾದಂಥವರು. ದಾಸರು ಕೂಡ ಈ ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ ಅಂತೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ಡಿ ವಿ ಜಿಯವರು ಕೂಡ ಗೌರವಿಸು ಜೀವನವ, ಈ ಜೀವನವನ್ನು ಅತ್ಯಂತ ಗೌರವಯುತವಾಗಿ ಕಾಣಬೇಕು, ಗೌರವಯುತವಾಗಿ ಬದುಕಬೇಕು. ಹಾಗೆ ಗೌರವಿಸು ಚೇತನವ, ಈ ಜೀವಿತಾವಧಿಯ ಬದುಕನ್ನು ಅತ್ಯಂತ ಚೈತನ್ಯದಾಯಕವಾಗಿ ಲವಲವಿಕೆಯಿಂದ ಬದುಕ್ತಾ ಹೋಗಬೇಕು, ಬದುಕನ್ನು ಸಾಗಿಸ್ತಾ ಹೋಗಬೇಕು. ಅದನ್ನು ಹೇಳ್ತಾರೆ ಮುಂದೆ ನೋಡಿ, ಆರದೋ ಜಗವೆಂದು ಭೇದವೆಣಿಸದಿರು.
ಈ ನನ್ನ ಬದುಕಿಗೂ ಈ ಜಗತ್ತಿಗೂ ಸಂಬಂಧ ಇಲ್ಲ ಅಂಥೇಳಿ ಅದನ್ನು ಭೇದವೆಣಿಸಬಾರ್ದು. ಈ ಜಗತ್ತು ನನ್ನ ಜೊತೆಯಲ್ಲೇ ಇದೆ, ನಾನು ಈ ಜಗತ್ತಿನ ಜೊತೆಯಲ್ಲೇ ಸಾಕ್ತಾ ಇದ್ದೀನಿ ಅಂತ ಮನಸ್ಥಿತಿ ಇರಬೇಕು. ಹೊರುವುದೇ ಜೀವನ ಸಮೃದ್ಧಿಗೋಸುಗ. ಜೀವನವನ್ನು ಸಮೃದ್ಧಿಪಡಿಸುವುದಕ್ಕಾಗಿ ಸದಾ ನಾವು ಹೋರಾಡ್ತಾ ಇರಬೇಕಾಗತ್ತೆ. ಜೀವನದ ಸಮೃದ್ಧಿಯ ಜೊತೆ ಜೊತೆಗೆ ಬಹುಮುಖ್ಯವಾದಂಥ ಇನ್ನೊಂದು ಆಶಯ ಆತ್ಮೋನ್ನತಿ. ಈ ಲೌಕಿಕದ ಬದುಕಿನ ಜೊತೆ ಜೊತೆಲಿ ಅಧ್ಯಾತ್ಮದ ಆತ್ಮೋನ್ನತಿಯನ್ನು, ಮೋಕ್ಷವನ್ನು ಪಡೆಯುವಂಥ ದಾರಿಯು ಕೂಡ ಭಾಳ ಸುಲಭವಾದಂಥ ದಾರಿ. ಹಾಗಾಗಿ ಈ ಜೀವನವನ್ನು ಅತ್ಯಂತ ಗೌರವದಿಂದ ಬದುಕಬೇಕು, ಆ ಚೈತನ್ಯವನ್ನು ಗೌರವಿಸಬೇಕು. ಈ ಸಮೃದ್ಧವಾದಂಥ ಬದುಕನ್ನು ಅತ್ಯಂತ ಗೌರವಯುತವಾಗಿ ಲವಲವಿಕೆಯಿಂದ ಬದುಕ್ತಾ ನಮ್ಮ ಆತ್ಮೋನ್ನತಿಯನ್ನು ಪಡಿಬೇಕು ಅಂತೇಳಿ ಡಿ ವಿ ಜಿಯವರು ಈ ಪದ್ಯದಲ್ಲಿ ಹೇಳ್ತಾರೆ. ಧನ್ಯವಾದಗಳು ಸ್ನೇಹಿತರೆ.